ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ VSSDB Kannada vlogs ಚಾನಲ್ಗೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ಎಲ್ಲರೂ ಕಳೆದ ವಿಡಿಯೋನ ನೋಡ್ಕೊಂಡು ಬಂದಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ವಿಡಿಯೋದಲ್ಲಿ ಸಣ್ಣ ಬದಲಾವಣೆ ಏನಪ್ಪ ಅಂತ ಹೇಳಿದರೆ, ಒಂದು ಸರ್ಕಾರದಿಂದ ಬರುವ ಕೆಲವೊಂದು ಮಾಹಿತಿಗಳ ಬಗ್ಗೆ ವಿಡಿಯೋನ ಶೇರ್ ಮಾಡ್ತೀನಿ. ಹಾಗೆ ಯಾವುದಾದ್ರೂ ಕೆಲಸದ ಬಗ್ಗೆ ಅಪ್ಲಿಕೇಶನ್ ಹಾಕೋದಿದ್ರೆ ಅದ್ರ ಬಗ್ಗೆನೂ ಕೂಡ ಮಾಹಿತಿನ ಶೇರ್ ಮಾಡ್ತೀನಿ ಅಂತ ಹೇಳಿದ್ದೆ. ಹಾಗೆ ಮಧ್ಯ ಮಧ್ಯ ಒಂದು ಲೈಫ್ ಸ್ಟೈಲ್ ವೀಡಿಯೋಸ್ಗಳು ಕೂಡ ಇರುತ್ತೆ ಅಂತ ಹೇಳಿದೆ. ಯಾಕೆಂತ ಹೇಳಿದರೆ ಎಲ್ಲ ಮಿಕ್ಸಪ್ ಆಗಿರಬೇಕಲ್ಲ, ಬರೀ ಒಂದೇ ಥರ ಕೆಟಗರಿಲಿ ವಿಡಿಯೋ ಮಾಡ್ತಾಯಿದ್ರೆ ಬೋರ್ ಆಗಿಬಿಡುತ್ತೆ. ನಮಗೆ ತಿಳಿದಿರೋ ಮಾಹಿತಿಗಳನ್ನ ನಿಮಗೂ ಶೇರ್ ಮಾಡೋ ಕೆಲಸನ ಮಾಡ್ತಾ ಇದ್ದೀನಿ. ಸಪೋರ್ಟ್ ಮಾಡಿ ಅಂತ ಹೇಳಿದೆ, ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬಾ Thanks friends.
ಮೈಸೂರಿಗೆ ಹೋಗ್ತಾ ಇದೀವಿ ಗೊತ್ತಾ ಫ್ರೆಂಡ್ಸ್?
ಹಾಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ರ್ಯಾಂಡಮ್ ಆಗಿ ಒಂದು ದಿನದ ಪಿಕ್ನಿಕ್ ಅಂತ ಹೇಳ್ಬೋದು, ಯಾವ ಥರ ಇತ್ತು ಅಂತ ಒಂದು ಸಣ್ಣ ವಿಡಿಯೋ ಮಾಡ್ಕೊಂಡಿದ್ದೆ, ಅದನ್ನು ಇಲ್ಲಿ ಅಪ್ಲೋಡ್ ಮಾಡಿದ್ದೀನಿ ಫ್ರೆಂಡ್ಸ್.
ನೋಡಿ ನಮ್ಮ ನೇಚರ್. ನೋಡು, ಅದೇ ನಿನ್ನೆ ಕುಯ್ಕೊ ಬಂದಿತ್ತು ನೋಡು ಗಾಡಿ.
ಮನುಷ್ಯ ಅಂದರೆ ಹೀಗೆ ಅಲ್ವಾ, ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಸುತ್ತಾನೇ ಇರ್ತಾನೆ, ಏನು ಮಾಡೋಕ್ಕಾಗುತ್ತೆ, ಒಂಥರ ಸಂಚಾರಿ ಮನುಷ್ಯನ ಜೀವನ ಅಂತ ಹೇಳಿದರೆ ಹೋಗಲೇಬೇಕಾಗುತ್ತೆ ಕೆಲವೊಂದು ಸರಿ.
ಯಾವ ಕಲರ್?
ಅನಿವಾರ್ಯತೆ ಇರಲಿ ಇಲ್ಲದೇ ಇರಲಿ, ಹೋಗೋ ಜಾಗಗಳಿಗೆ ಕೆಲವೊಂದು ಸರಿ ಎಷ್ಟೇ ದೂರ ಇರಲಿ ಎಷ್ಟೇ ಹತ್ತಿರ ಇರಲಿ ಹೋಗಲೇಬೇಕಾಗುತ್ತೆ ಅಲ್ವಾ ಫ್ರೆಂಡ್ಸ್. ನಾವು ಹೊರಟಾಗಂತೂ ತುಂಬಾ ಮಳೆ ಇತ್ತು. ಇದು ಸ್ವಲ್ಪ ಹಳೆ ವೀಡಿಯೋನೇ. ಹೊರಟಾಗ ತುಂಬ ಮಳೆ ಇತ್ತು. ಇವಾಗಿನ ಮಳೆಗಾಲ ಯಾವುದು, ಬಿಸಿಲುಗಾಲ ಯಾವುದು, ಚಳಿಗಾಲ ಯಾವುದು ಏನೂ ಗೊತ್ತಾಗ್ತಾ ಇಲ್ಲ. ಮಳೆ ಹೊಡೆಯೋ ಟೈಮಲ್ಲಿ ಬಿಸಿಲು ಬರುತ್ತೆ, ಬಿಸಿಲು ಬರೋ ಟೈಮಲ್ಲಿ ಮಳೆ ಬರುತ್ತೆ, ಎಲ್ಲ ಮಿಕ್ಸಪ್. ಮಳೆನೂ ಬೇಕು ಬಿಸಿಲು ಬೇಕು, ಬಟ್ ಯಾವುದು ಮಳೆಗಾಲನೋ ಬೇಸಿಗೆ ಕಾಲನೋ ಒಂದು ಅರ್ಥ ಆಗ್ತಾ ಇಲ್ಲ ಫ್ರೆಂಡ್ಸ್. ಹಂಗಾಗ್ಬಿಟ್ಟಿದೆ ವೆದರು. ಮನುಷ್ಯ ಬದಲಾದಂಗೆ ಹವಾಮಾನಗಳು ಕೂಡ ಬದಲಾಗ್ತಾ ಇದೆ ಅಂತ ಅಂದ್ಕೊಬೇಕು. ಹಾಗೆ ಹುಣಸೂರು ಬೈಪಾಸ್ ರೋಡ್ ಇದೆಯಲ್ಲ, ಹುಣಸೂರು ಪಿರಿಯಾಪಟ್ಟಣ ಬೈಪಾಸ್ ರೋಡಲ್ಲಿ ಹೋಗ್ಬೇಕಾದ್ರೆ ಇಲ್ಲಿ ಈ ಮೊಬೈಲ್ ಕ್ಯಾಂಟೀನ್ಗಳು ಟಿಫನ್ದು ಇದೆಯಲ್ಲ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಇಲ್ಲಿ ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ. ನಿಜ ಖುಷಿಯಾಗುತ್ತೆ, ಚಂದ ಒಳ್ಳೆ ಟೇಸ್ಟ್ ಆಗಿರುತ್ತೆ. ಆವಾಗ ಒಳ್ಳೆ ಫ್ರೆಶ್ ಆಗಿ ಮಾಡ್ತಾ ಇರ್ತಾರೆ. ಹೋಟೆಲ್ಗಿಂತನೂ ಬೇಗನೆ ಫುಡ್ಡು ಸಿಗುತ್ತೆ. ನಾವಂತೂ ಇವಾಗ ಇತ್ತೀಚಿನ ದಿನಗಳಲ್ಲಿ ಆ ಕಡೆಗೆ ಹೋದರೆ ಜಾಸ್ತಿ ಅಲ್ಲೇ ಊಟ ಮಾಡೋದು, ಬ್ರೇಕ್ಫಾಸ್ಟ್ ಮಾಡೋದು ಎಲ್ಲ ಮಾಡ್ತೀವಿ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಯಾರಾದರೂ ಟೂರಿಸ್ಟ್ಗಳು ಈ ಕಡೆ ಬಂದರೆ ಎಲ್ಲಿ ಊಟ ಮಾಡೋದಪ್ಪ ಈ ಬೈಪಾಸ್ ರೋಡಲ್ಲಿ ಅಂತ ಅಂದ್ಕೊಂಡ್ರೆ ಹುಣಸೂರು ಪಿರಿಯಾಪಟ್ಟಣ ಬೈಪಾಸಲ್ಲಿ ಎರಡಿದೆ, ಇದು ವ್ಯಾನಲ್ಲಿ ಕ್ಯಾಂಟೀನ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿರುತ್ತೆ, ಪರವಾಗಿಲ್ಲ, ರೇಟು ಕೂಡ ಕಮ್ಮಿ ಇದೆ, ಚೆನ್ನಾಗಿಯೂ ಇರುತ್ತೆ. ಬಂದು ಒಂದ್ಸರಿ ಟೇಸ್ಟ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ನನ್ನ ಮಗ ನೋಡಿ, ಅವಾಗ ಬ್ರೇಕ್ಫಾಸ್ಟ್ ಆಗಿತ್ತು, ಆದ್ರೂ ಇನ್ನೊಂದು ಏನೋ ಬೇಕು ಅಂದ್ಕೊಂಡು ಅದು ಸಿಕ್ಕಿದ ಖುಷಿಗೆ ಕುಣಿದಾಡ್ತಾ ಇದ್ದಾನೆ ಫ್ರೆಂಡ್ಸ್. ಹಾಗೆ ನಾವಿವತ್ತು ಬಂದಿದ್ದು ಮೈಸೂರಿನಲ್ಲಿರುವ ವೆಂಕಟೇಶ್ವರ ಸ್ವಾಮಿ ಟೆಂಪಲ್ಗೆ, ಒಂಟಿಕೊಪ್ಪಲಲ್ಲಿ. ತುಂಬ ದಿನದಿಂದ ಹೋಗೋಣ ಹೋಗೋಣ ಅಂದ್ಕೊಂಡು ಹೋಗೋಕ್ಕೆ ಆಗ್ತಾ ಇರಲಿಲ್ಲ. ಆದರೆ ಇವತ್ತು ಮನಸ್ಸು ಮಾಡಿ ಟೈಮ್ ಮಾಡಿಕೊಂಡು ಬಂದ್ವಿ. ದೇವ್ರ ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ತಿರುಪತಿಗೆ ಹೋಗಲಿಕ್ಕೆ ಸಾಧ್ಯ ಆಗಿಲ್ಲ ಅಂದರೆ ಕಡೆ ಪಕ್ಷ ಇಲ್ಲಿಗಾದರೂ ಬಂದು ವಿಸಿಟ್ ಕೊಟ್ವಲ್ಲ ಅಂತ ಒಂದು ನೆಮ್ಮದಿ ಆಗಿಬಿಡುತ್ತೆ. ಯಾಕೆಂದರೆ ತಿರುಪತಿಗೆ ಅವಾಗವಾಗ ಹೋಗೋಕ್ಕಾಗಲ್ಲ, ಅದಕ್ಕೆ ನಮಗೆ ಹತ್ರದಲ್ಲಿರುವ ಈ ಮೈಸೂರಲ್ಲಾದರೂ ವಿಸಿಟ್ ಮಾಡೋಣ, ಅದ್ರ ದರ್ಶನ ಆದರೂ ಸಿಗುತ್ತಲ್ಲ ಅಂತ ಒಂದು ಕಡೆ ಖುಷಿ ಆಗ್ತಾಯಿತ್ತು. ದೇವರಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾಯಿತ್ತು ನೋಡಲಿಕ್ಕೆ, ಎರಡು ಕಣ್ಣು ಸಾಲದು ಅಂತಲೇ ಹೇಳ್ಬೋದು. ದೇವ್ರನ್ನ ನೋಡ್ತಾ ಇದ್ರೆ ಒಂದು ಕ್ಷಣ ಅಲ್ಲೇ ಮೈಮರೆತು ನಿಂತ್ಬಿಡೋಣ ಅಪ್ಪ ಅಂತ ಅನ್ನಿಸ್ತಾ ಇರುತ್ತೆ. ಆದರೆ ಹಂಗಂತ ಹೇಳಿ ತುಂಬ ಹೊತ್ತು ನಿಲ್ಲಕ್ಕೂ ಆಗಲ್ಲ. ಯಾಕೆ ಅಂತ ಹೇಳಿದರೆ ಹಿಂದೆ ಇರೋ ಜನ ನಾವು ಅಷ್ಟೊತ್ತು ನಾವೇ ನೋಡ್ತಾ ಇದ್ರೆ ದೇವ್ರನ್ನ, ಅವರು ಮತ್ತು ನಮ್ಮ ಮೇಲೆ ಅಷ್ಟೇ ಅಲ್ವಾ ಫ್ರೆಂಡ್ಸ್. ಹಾಗೆ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಹಾಗೆ ಟೌನ್ ಒಳಗೆ ಬಂದ್ವಿ. ಹಾಗೆ ಅಲ್ಲಿ ಫ್ರೆಂಡ್ಸ್ ದೇವಸ್ಥಾನದ ಹತ್ರ ಹೂ ತಗೋಬೇಕಾದ್ರೆ ಅದು ವೀಡಿಯೋ ಮಾಡಲಿಕ್ಕೆ ಮರ್ತೋಯ್ತು. ಹೂ ತಗೊತಾ ಇದ್ದೆ, ನಿಜ ಕಮ್ಮಿ ಅನ್ನಿಸ್ತು. ಒಂದೊಂದು ಕಡೆ ಹೂಗೆ ಎಷ್ಟೊಂದು ರೇಟ್ ಜಾಸ್ತಿ ಇರುತ್ತೆ ಗೊತ್ತಾ, ಅಲ್ಲಂತೂ ತುಂಬಾ ಕಮ್ಮಿನೇ ಅನ್ನಿಸ್ತು ನನಗೇನೋ. ನಮ್ಮ ಈ ಕೊಡಗಲ್ಲಿ ರೇಟ್ ನೋಡಿದ್ರೆ ಅಲ್ಲಿ ಹೂಗೆ ರೇಟ್ ಸ್ವಲ್ಪ ಕಮ್ಮಿ ಅನ್ನಿಸ್ತು. ಹಾಗೆ ಅವರು, ನಾನು ಹೂ ಮಡ್ದಿರಲಿಲ್ಲ, ಪಾಪ ಫ್ರೀಯಾಗಿ ಹೂ ಕೊಟ್ಟರು, ಬಟ್ ಅದನ್ನ ವೀಡಿಯೋ ಮಾಡ್ಕೊಂಡಿಲ್ಲ. ತುಂಬ thanks aunty, ಖುಷಿ ಆಯಿತು. ಅದು ದೇವಸ್ಥಾನದ ಒಳಗಡೆ ಹೋಗೋಕ್ಕಿಂತ ಮುಂಚೆ ಅವರು ಹೂ ಬೇರೆ ಕೊಟ್ಬಿಟ್ರ. ಕೆಲವೊಂದು ಸೆಂಟಿಮೆಂಟ್ಗಳು ಎಷ್ಟೊಂದು ಖುಷಿ ಆಗುತ್ತೆ ಅಲ್ವಾ. ಹಾಗೆ ಅಲ್ಲಿಂದ ನೆಕ್ಸ್ಟ್ ಹಾಗೆ ಮೈಸೂರು ಒಂದು ರೌಂಡೇ ಆಯಿತು ಅಂತ ಹೇಳ್ಬೋದು. ಸುಮ್ಮನೆ ಹಂಗೆ ಒಂದೊಂದು ರೌಂಡ್ ತಿರುಗಿದ್ವಿ, ಅಂದರೆ ಬೇರೆ ಯಾವ ಪ್ಲೇಸ್ಗೂ ಹೋಗಲಿಲ್ಲ. ಯಾಕೆ ಅಂತ ಹೇಳಿದರೆ ಅದಕ್ಕಿಂತ ಮುಂಚೆನೇ ಸುಮಾರು ಜಾಗಗಳಿಗೆ ಒಂದ್ಸರಿ ಹೋಗಿ ಬಂದಿದ್ವಿ. ಮೇನ್ ಉದ್ದೇಶ ಇದ್ದಿದ್ದೆ ನಮಗೆ ದೇವಸ್ಥಾನಕ್ಕೆ ಹೋಗೋದು ಅಂತ ಹೇಳಿ ಆ ದೇವಸ್ಥಾನ ಮುಗಿಸ್ಕೊಂಡು ಹಾಗೆ ಸುಮ್ಮನೆ ಹಾಗೆ ಒಂದು ರೌಂಡ್ ಹೊಡ್ಕೊಂಡು ಬಂದ್ವಿ. ತುಂಬ ಚೆನ್ನಾಗಿತ್ತು ಅವತ್ತಿನೊಂದು ದಿನ. ಏನಪ್ಪ ಅಂತ ಹೇಳಿದರೆ ಒಂದೊಂದು ಸರಿ ಸುಮ್ಮನೆ ಮನೇಲಿ ಇದ್ದು ಇದ್ದು ಬೋರು ಬೇಜಾರಾಗ್ತಾ ಇರುತ್ತೆ. ಹೇಳ್ತಾ ಇರ್ತೀವಲ್ವ ನಾವು ಹೆಣ್ಮಕ್ಳು, ಎಲ್ಗೂ ಕರ್ಕೊಂಡು ಹೋಗಲ್ಲ, ಎಲ್ಗೂ ಕರ್ಕೊಂಡು ಹೋಗಲ್ಲ ಅಂತ. ಅಂದರೆ ಪಾಪ ಅವ್ರು ಕರ್ಕೊಂಡು ಹೋದಾಗ ಒಂದೊಂದು ಸರಿ ಸುಸ್ತಾಗ್ತಾ ಇರುತ್ತೆ, ಅಯ್ಯೋ ಮನೇಲೇ ಇದ್ದರೆ ಸಾಕಾಯ್ತಿತ್ತು, ಸುಸ್ತಾಗೋಯ್ತು ಅಂತ ಹೇಳ್ತೀವಿ. ಅದಕ್ಕೆ ಹೇಳ್ತಾರೆ ಒಂದೊಂದು ಸರಿ, ನಿಮಗೆ ಮನೇಲಿದ್ದರೂ ಕಷ್ಟ, ಹೊರಗಡೆ ಕರ್ಕೊಂಡು ಹೋದ್ರೂ ಕಷ್ಟ, ಎಲ್ಲ ನೀವೇ ಹೇಳ್ತೀರಾ, ನಮ್ಮ ಗಂಡು ಮಕ್ಳು ಪಾಡು ಯಾರಿಗೂ ಬೇಡಪ್ಪ, ಎಲ್ಲ ನೀವೇ ಮಾತಾಡ್ತೀರಲ್ಲ ಅಂತ ಹೇಳ್ತಾರೆ. ಹಂಗೆ ಅಲ್ವಾ, ನಾವು ಹೆಣ್ಮಕ್ಳು ಒಂಥರ ಅಸಮಾಧಾನಿಗಳು, ಇದ್ದರೂ ಸಾಲಲ್ಲ, ಇಲ್ಲ ಅಂದ್ರೂ ಸಾಲಲ್ಲ, ಆ ಥರ ಒಂದು ಕೇಸ್ಗಳು ನಾವು ಅಲ್ವಾ. ಹಾಗೆ ಅಲ್ಲಿಂದ ಹಾಗೆ ಮೈಸೂರು ಒಂದು ರೌಂಡ್ ಹೊಡ್ಕೊಂಡು ಇನ್ನೆಲ್ಲೂ ವೀಡಿಯೋ ಮಾಡಿಲ್ಲ. ಹಾಗೆ ಒಂದು ಸ್ವಲ್ಪ ಸಣ್ಣ ಪುಟ್ಟ ಶಾಪಿಂಗ್ ಎಲ್ಲ ಮಾಡಿದ್ವಿ ಅಲ್ಲಿ ಮೈಸೂರಲ್ಲಿ, ಅದೆಲ್ಲ ವೀಡಿಯೋ ಮಾಡಿಲ್ಲ. ನೆಕ್ಸ್ಟು ರಾಗಿ ಕ್ಲೀನ್ ಮಾಡಿಸೋದಿತ್ತು ಫ್ರೆಂಡ್ಸ್. ಇದನ್ನು ನನ್ನ ಮಗ ಹೋಗಿ ವೀಡಿಯೋ ಮಾಡ್ಕೊಂಬಂದ. ಯಾಕೆ ಅಂತ ಹೇಳಿದ್ರೆ ಆಲ್ಮೋಸ್ಟ್ ಅಲ್ಲಿ ಎಲ್ರಿಗೂ ಗೊತ್ತಿರುತ್ತೆ ಬಿಡಿ, ಹಿಂಗೆ ಇವಾಗ ರಾಗಿ ಕ್ಲೀನ್ ಮಾಡೋ ಮಿಷಿನು ಅದು ಇದು ಅಂತ. ಆದ್ರೂ ಮಮ್ಮಿ ಯಾರಿಗಾರು ಗೊತ್ತಿರಲ್ಲ, ಯಾರಾದರೂ ಒಬ್ಬರು ವೀಡಿಯೋದಲ್ಲಿ ಈ ಥರ ಮಿಷಿನಲ್ಲಿ ರಾಗಿ ಕ್ಲೀನ್ ಮಾಡೋದೆಲ್ಲ ನೋಡಿದ್ರೆ ಅವ್ರಿಗೆ ಗೊತ್ತಿರೋದಿಲ್ವಲ್ಲ, ನೋಡ್ಕೊಳ್ಳಿ ಅಂತ ಹೇಳಿ ಮೊಬೈಲ್ ತಗೊಂಡೋಗಿ ಕ್ಲೀನ್ ಮಾಡಿಸ್ಕೊಬಂದ. ನೋಡಿ ಎಷ್ಟೊಂದು ಚೆನ್ನಾಗಿ ಕ್ಲೀನ್ ಮಾಡ್ತಾ ಇದೆ ಅಲ್ವಾ ಮಿಷಿನು. ಫಸ್ಟೆಲ್ಲ ನಮಗೆ ಗೊತ್ತಿರೋಂಗೆ ಮೊರದಲ್ಲಿ ಮನೇಲೇ ಎಲ್ಲ ಕ್ಲೀನ್ ಮಾಡಿಕೊಡ್ತಿದ್ರು. ಈಗ ನಮಗಂತೂ ಅಹಂಕಾರನೇ ಅಂತ ಹೇಳ್ಬೋದು. ಎಲ್ಲ ಮಿಷಿನ್ ಬಂದಮೇಲೆ ಎಲ್ಲ ಮಿಷಿನ್ಲೇ ಆಗಬೇಕು, ಕೈಯಲ್ಲಿ ಯಾವ ಕೆಲಸನೂ ಆಗೋದಿಲ್ಲ ಅನ್ನಂಗೆ. ಎಲ್ಲ ಮಿಷಿನಲ್ಲಿ ಅದೇ ಕ್ಲೀನ್ ಮಾಡಿ 2-3 ಸರಿ ಕ್ಲೀನ್ ಮಾಡಿ ಒಂದು ಕಲ್ಲಿಲ್ದಂಗೆ ನೀಟಾಗಿ ಕ್ಲೀನ್ ಮಾಡಿಕೊಡುತ್ತಲ್ಲ, ತುಂಬ ಚೆನ್ನಾಗಿ ಕ್ಲೀನ್ ಮಾಡಿಕೊಡುತ್ತೆ.
ಎಷ್ಟೊಂದು ಟೆಕ್ನಾಲಜಿಗಳು ಮುಂದುವರೆದಿದೆ ಅಂದರೆ ಅಲ್ವಾ ಫ್ರೆಂಡ್ಸ್, ಇವಾಗ ಎಲ್ಲ ವಿಷಯದಲ್ಲೂ ಆಲ್ಮೋಸ್ಟ್ ಅಲ್ಲೂ ತುಂಬ ವಿಷಯಗಳಿಗೆ ಟೆಕ್ನಾಲಜಿ ಎಷ್ಟು ಮುಂದುವರೆದಿದೆ ಅಂತ ಹೇಳಿದ್ರೆ ನಾವು ಅದೃಷ್ಟವಂತರು ಅಂತಲೇ ಹೇಳ್ಬೋದು. ಯಾಕೆಂದರೆ ಪಾಪ ಆಗಿನ ಕಾಲದಲ್ಲೆಲ್ಲ ಅವ್ರು ಕಷ್ಟಪಡ್ತಿದ್ದಿದ್ದು ನೋಡಿದ್ರೆ ಜನಗಳು, ಅದ್ರ ಮುಂದೆ ನಾವೆಲ್ಲ 0% ಅಂತಲೇ ಹೇಳಬೇಕು. ಒಂದಿಷ್ಟೂ ಶ್ರಮ ಪಡಲ್ಲ, ಎಲ್ಲ ಒಟ್ನಲ್ಲಿ ಕೈಯಲ್ಲಿ ದುಡ್ಡಿರಬೇಕಷ್ಟೆ. ದುಡ್ಡಿದ್ದರೆ ಎಲ್ಲ ಆಟೋಮೆಟಿಕ್ಕಾಗಿ ಮಿಷಿನಲ್ಲೇ ಆಗಿಬಿಡುತ್ತೆ. ಆದರೆ ಆ ದುಡ್ಡು ದುಡಿಯೋಕ್ಕೂ ಎಷ್ಟೊಂದು ಕಷ್ಟಪಡಬೇಕಲ್ಲ ಫ್ರೆಂಡ್ಸ್, ಆ ದುಡ್ಡಿಗೂ ಎಷ್ಟು ಬೆಲೆ ಇದೆ ನೋಡಿ. ಯಾವ ಥರ ಇದೆ ಮಿಷಿನ್, ಎಷ್ಟು ನೀಟಾಗಿ ವೀಡಿಯೋ ಮಾಡ್ಕೊಂಬಂದಿದ್ದಾನೆ ಅಂದರೆ ಎಲ್ಲ ಡೀಟೇಲಾಗಿ ವೀಡಿಯೋ ಮಾಡಿದ್ದಾನೆ. ಬಟ್ ವೀಡಿಯೋ ಮಾಡೋದನ್ನ ಏನು ಮಾಡಿದ್ದಾನೆ ಅಂದರೆ ಮೊಬೈಲು ಉಲ್ಟಾ ಹಿಡ್ಕೊಂಡು ವೀಡಿಯೋ ಮಾಡ್ಕೊಂಬಂದಿದ್ದ. ಖುಷಿ ಆಯಿತು ನನಗೆ ಅವನು ವೀಡಿಯೋ ಮಾಡ್ಕೊಂಬಂದಿದ್ಗಲ್ಲ, ಅದ್ರ ಬಗ್ಗೆ ಇರೋ ಕ್ಯೂರಿಯಾಸಿಟಿಗೆ ಯಾವ ಥರ ಇದೆಲ್ಲ ಆಗುತ್ತೆ ಅಲ್ವಾ ಅಂತ ಒಂದು ಕ್ಯೂರಿಯಾಸಿಟಿಲಿ ಹೋಗಿ ಎಲ್ಲ ವೀಡಿಯೋ ಮಾಡ್ಕೊಂಡು ಅಬ್ಸರ್ವ್ಗೆ ಅದು ಎಷ್ಟೊತ್ತು ವೀಡಿಯೋ ಮಾಡಿದ ಅಂತ ಹೇಳಿದರೆ ಫ್ರೆಂಡ್ಸ್, ಫುಲ್ ಎಡಿಟ್ ಮಾಡಿದ್ದೀನಿ, ಕಟ್ ಮಾಡಾಕಿದ್ದೀನಿ, ಫುಲ್ ಹೆಚ್ಚು ಕಮ್ಮಿ ಅದು ರಾಗಿ ಕ್ಲೀನ್ ಆಗೋ ತನಕನೂ ಮಾಡ್ಕೊಂಡು ಬಂದಿದ್ದ. ಮೊಬೈಲ್ ಮೆಮೊರಿನೇ ತುಂಬೋಗಿತ್ತು, ಹಂಗೆ ವೀಡಿಯೋ ಮಾಡ್ಕೊಂಡು ಬಂದಿದ್ದ. ಅದ್ರಲ್ಲಿ ಪುನಃ ಚೆಕ್ ಮಾಡಿ ಬೇರೆ ನೋಡಿದ್ದಾನಂತೆ. ಅವ್ನು ಹೇಳೋದು, ಮಮ್ಮಿ ನಾನು ರಾಗಿನ ಕ್ಲೀನ್ ಆದಮೇಲೆ ಚೆಕ್ ಮಾಡಿ ನೋಡಿದೆ ಕಲ್ಲುಂಟ ಅಂತ. ಅದಕ್ಕೆ ನಾನು ಕೇಳಿದೆ, ಎಲ್ಲ ಒಂದೊಂದೇ ಆಯ್ದು ನೋಡ್ದ ಅಂತ. ಇಲ್ಲ, ಹಿಂಗೆ ಅಬ್ಸರ್ವ್ ಮಾಡಿ ನೋಡಿದೆ ಮಮ್ಮಿ, ಒಂದು ಕಲ್ಲಿರಲಿಲ್ಲ ಅಂತ ಹೇಳ್ತಾ ಇದ್ದ. ಹಾಗೆ ನೋಡಿ ಲಾಸ್ಟಿಗೆ ಅವ್ರ ಡ್ಯಾಡಿ ಜೊತೆ ಎತ್ತಿಸ್ಕೊಂಡು ಅದ್ಮೇಲೆ ರಾಗಿ ಹಾಕ್ತಾರಲ್ವ, ಅದನ್ನು ಕೂಡ ವೀಡಿಯೋ ಮಾಡ್ಕೊಂಡು ಬಂದಿದ್ದಾನೆ ಫ್ರೆಂಡ್ಸ್. ಆಲ್ಮೋಸ್ಟ್ ಅಲ್ಲಿ ಎಲ್ರಿಗೂ ಗೊತ್ತಿರುತ್ತೆ ರಾಗಿ ಕ್ಲೀನ್ ಮಾಡೋದು. ಯಾರಿಗಾರು ಗೊತ್ತಿಲ್ಲ ಅಂತ ಹೇಳಿದ್ರೆ ಯಾವ ಥರ ರಾಗಿ ಕ್ಲೀನ್ ಮಾಡಿ ಪುಡಿ ಮಾಡ್ಕೊಬರ್ತಾರೆ ಅಂತ ಈ ವಿಡಿಯೋದಲ್ಲಿ ನೋಡಿ ಅಂತ ಹೇಳ್ತೀನಿ. ನಿಮಗೂ ಕೂಡ ಈ ಥರ ಮಿಲ್ಲಲ್ಲಿ ಹೋಗಿ ಇದರ ರಾಗಿ ಎಲ್ಲ ಕ್ಲೀನ್ ಮಾಡಿ ಪೌಡರ್ ಮಾಡ್ಕೊಬಂದಿದ್ದ ಎಕ್ಸ್ಪೀರಿಯೆನ್ಸ್ ಇದ್ದರೆ ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋನ ಎಡಿಟ್ ಮಾಡ್ದೇ ಹೋದರೆ ನೀವಂತೂ ನನಗೆ ಬೈತಿದ್ರಿ, ಬರ್ರಿ ಇದನ್ನೇ ತೋರಿಸ್ತಾ ಇದ್ದೀರಲ್ಲ ಅಂತ. ಆದರೂ ಒಂಥರ ಚೆನ್ನಾಗಿದೆ ಅಲ್ಲ, ಚೆನ್ನಾಗಿದೆ ಅಂತ ಹೇಳಿದ್ರೆ ನೋಡಿ ಅಬ್ಸರ್ವ್ ಮಾಡಿ ತಿಳ್ಕೊಳ್ಳಿಕ್ಕೆ ಒಂದು ಖುಷಿಯಾಗುತ್ತೆ ಅಲ್ವಾ. ಕೆಲವೊಂದು ವಿಚಾರ ಈಗ ನಾವು ಮಾಮೂಲಿ ಮನೆಯಿಂದ ಕೊಟ್ಟು ಕಳಿಸ್ತೀವಿ ಉಡಿ ಮಾಡಿಸ್ಕೊಬನ್ನಿ ಅಂತ, ಬಟ್ ಅದು ಹೆಂಗೆ ಉಡಿ ಮಾಡಿಸ್ಕೊಬರ್ತಾರೆ ಅವೆಲ್ಲ ಏನು ಗೊತ್ತಿರಲ್ಲ. ಒಟ್ನಲ್ಲಿ ನಮಗೆ ಪುಡಿ ಖಾಲಿಯಾಗಿದೆ, ನಮ್ಗೆ ಆ ಪುಡಿ ಬಂದು ಮನೆಗೆ ತಲುಪಬೇಕು ಅಷ್ಟೇ ಅಲ್ವಾ. ಈ ಥರ ಒಂದೊಂದು ನೋಡ್ಕೊಂಡಾಗ ವೀಡಿಯೋದಲ್ಲಿ ಓ ಈ ಥರನೂ ಇದೆಯಾ ಅಂತ ಅನಿಸುತ್ತೆ ಅಲ್ವಾ ಫ್ರೆಂಡ್ಸ್. ಹಾಗೆ ಅಲ್ಲಿಂದ ಪುಡಿಯೆಲ್ಲ ಮಾಡಿಸ್ಕೊಂಡು ವಾಪಸ್ ರಿಟರ್ನ್ ನಾವು ನಮ್ಮೂರಿಗೆ ಒಂದಿನದ ಟ್ರಿಪ್ನ ಮುಗಿಸಿ ವಾಪಸ್ ರಿಟರ್ನ್ ಮನೆ ಕಡೆಗೆ ಹೊರಟ್ವಿ. ಪುನಃ ಬರಬೇಕಾದ್ರೂ ಮಳೆನೇ ಗುರು, ಇಲ್ಲ ಇಲ್ಲ ಮನೆ ಕಡೆಗೆ ಹೊರಟಿಲ್ಲ ಆಯಿತಾ. ಅಲ್ಲಿ ಮುಗಿಸ್ಕೊಂಡು ನಾವು ಪುನಃ ನಮ್ಮ ಅಮ್ಮನ ಮನೆಗೆ ಹೋಗಬೇಕಿತ್ತು. ಅಲ್ಲಿಂದ ಅಮ್ಮನ ಮನೆಗೊಂದು ವಿಸಿಟ್ ಕೊಟ್ಟು ವಾಪಸ್ ಮತ್ತೆ ಮನೆಗೆ ಬಂದಿದ್ದಾಯ್ತಾ. ಅಮ್ಮನ ಮನೆಗೆ ಹೋಗ್ಬೇಕು ಅಂತ ಹೇಳ್ಬೇಕಾದ್ರೆ ಅದೇನೋ ಒಂದು ಖುಷಿಯಾಗುತ್ತೆ ಅಲ್ವಾ. ಚಂದ ಹಳ್ಳಿ ಕಡೆ ಮನೆ ನೋಡಿ ಹಿಂಗೆ ಅಕ್ಕಪಕ್ಕ ಎಷ್ಟೊಂದು ಖುಷಿಯಾಗುತ್ತೆ ನಮಗೆ. ಈ ಕಾಡೊಳಗೆ ಒಂದೊಂದೇ ಮನೆ ನೋಡಿ ಬೇಜಾರಾಗ್ತಾ ಇರುತ್ತೆ. ಇಲ್ಲ ಹಂಗೇನಿಲ್ಲ, ಎಲ್ಲ ಅಕ್ಕಪಕ್ಕ ಮನೆ ಇರುತ್ತೆ, ನೋಡೋಕೆ ಚಂದ ಅಷ್ಟೇ. ಆದರೆ ನಮಗೆ ಗೊತ್ತು ಅದರದ್ದು ಪ್ರಾಬ್ಲಮ್ಮು. ಒಂದೊಂದು ಸರಿ ಕಿರಿಕಿರಿ ಅದೆಲ್ಲ ಇರ್ತದೆ, ಅದೆಲ್ಲನೂ ಮೀರಿ ಎಲ್ಲ ಒಟ್ಟಿಗೆ ಇರ್ತೀವಲ್ವ, ಅದೊಂಥರ ಖುಷಿನೂ ಆಗುತ್ತೆ. ನಾವು ಹೋಗೋಷ್ಟರೊಳಗೆ ಅಲ್ಲೂ ಮಳೆ, ಹೋದಲ್ಲೆಲ್ಲ ಮಳೆ ನಂಗಾಗಿತ್ತು ಅವತ್ತು. ಏನು ಮಳೆನೇ ನಮಗೆ ಅಂತಲೇ ಬಂದಿತ್ತೋ ಗೊತ್ತಿಲ್ಲ, ಹೊರಟಾಗ್ಲಿಂದ ವಾಪಸ್ ಮನೆಗೆ ಬಂದು ಸೇರೋ ತನಕನೂ ಮಳೆನೇ ಇತ್ತು ಫ್ರೆಂಡ್ಸ್. ಹಾಗೆ ಊರಿಂದ ಅಲ್ಲಿ ಒಂದು ಸ್ವಲ್ಪ ಕೆಲಸ ಇತ್ತು, ಆ ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತೆ ನಾವು ನಮ್ಮ ಊರಿಗೆ ವಾಪಸ್ ಬರೋಷ್ಟರೊಳಗೆ ರಾತ್ರಿನೇ ಆಗಿತ್ತು ಅಂತ ಹೇಳ್ಬೋದು. ನೋಡಿ ಇಲ್ಲಿ ಪಿರಿಯಾಪಟ್ಟಣದಲ್ಲಿ ಇದೊಂದು ಜಾಗ ನೋಡ್ಲಿಕ್ಕೆ ತುಂಬ ಖುಷಿಯಾಗುತ್ತೆ. ಯಾಕಂತ ಹೇಳಿದ್ರೆ ಅದೊಂದು ಲೈಟಿಂಗ್ಸಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿದ್ರೆ ಸೂಪರಾಗಿ ಕಾಣಿಸುತ್ತೆ. ನಮ್ಮ ಪಿರಿಯಾಪಟ್ಟಣ ನಮ್ಮ ಹೆಮ್ಮೆ, ಶಕ್ತಿ ದೇವತೆಗಳ ನಗರ ಅಂತ ತುಂಬ ಚೆನ್ನಾಗಿ ಅದೇ ಹೈಲೈಟ್ ಅಂತ ಹೇಳ್ಬೋದು ನಮ್ಮ ಪಿರಿಯಾಪಟ್ಟಣದಲ್ಲಿ. ಅದನ್ನ ನೋಡಲಿಕ್ಕೆ ಒಂಥರ ಖುಷಿಯಾಗುತ್ತೆ ಫ್ರೆಂಡ್ಸ್. ಹಾಗೆ ವಾಪಸ್ ಮನೆಗೆ ಬರೋಷ್ಟರೊಳಗೆ ಸಂಜೆನೇ ಆಗಿತ್ತು, ಪುನಃ ಮಳೆ. ಆದರೆ ಈ ಕತ್ತಲಿನ ದಾರೀಲಿ ಎಲ್ಲ ಆನೆ ಬಂದು ಅಡ್ಡ ಹಾಕೊಳ್ಳುತ್ತೋ ಅಂತ ಭಯದಲ್ಲೇ ನಾವು ಕೂತಿದ್ವಿ. ಆದರೂ ಆನೆನೂ ಕಂಡಿಲ್ಲ, ಏನೂ ಕಂಡಿಲ್ಲ ಅವತ್ತು. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದಿನದ ವಿಡಿಯೋ ಯಾವ ಥರ ಇತ್ತು ಅಂತ ನೋಡಿದ್ದೀರಾ. ಹಾಗೆ ವಿಡಿಯೋ ನೋಡಿ ದಯವಿಟ್ಟು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you friends, bye bye friends.